ಆತಂಕಕಾರಿ ವಿಚಾರವೊಂದು ಹೊರಬೀಳ್ತಾ ಇದೆ ಈಗ. ಯಾಕಂತ ಹೇಳಿದ್ರೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾಯು ಮಾಲಿನ್ಯ ಅತ್ಯಂತ ಕಳಪೆ ಮಟ್ಟಕ್ಕೆ ಹೋಗಿದೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಬೆಂಗಳೂರಿಗರ ಪಾಲಿಗೂ ಕೂಡ ಅದರ ಒಂದು ಎಫೆಕ್ಟ್ ತಡ್ತಾ ಇದೆ. ಕಾರಣ ಅಂತ ಹೇಳಿದ್ರೆ ದೆಹಲಿಯರು ಅಂದರೆ ಅಲ್ಲಿ ನಿವಾಸಿಗಳೇನಿದ್ದಾರೆ ಬೆಂಗಳೂರು ಕಡೆ ವಲಸೆ ಬರ್ತಾ ಇದ್ದಾರೆ. ಮೊದಲೇ ಹೇಳಿ ಕೇಳಿ ಬೆಂಗಳೂರು ಒಂದು ರೀತಿ ವಲಸಿಗರಿಗೆ ಸ್ವರ್ಗ ಇದು. ಹಾಗಾಗಿ ಬೆಂಗಳೂರಲ್ಲಿ ಎರಡನೇ ದೆಹಲಿ ಆಗ್ಬಿಡುತ್ತಾ ಅನ್ನುವಂಥ ಆತಂಕದಲ್ಲಿ ನಿವಾಸಿಗಳಿದ್ದಾರೆ, ಉದ್ಯಮಿಗಳಿದ್ದಾರೆ. ಅದರ ಜೊತೆಗೆ ಇಲ್ಲಿರುವಂತಹ ಸಾರ್ವಜನಿಕರು ಕೂಡ ಅದೇ ಆತಂಕದಲ್ಲಿ ಬದುಕ್ತಾ ಇದ್ದಾರೆ. ಹಾಗಾದರೆ ಬೆಂಗಳೂರಿನಲ್ಲಿ ವಾಯು ಮಾಲಿನ್ಯ ಇಲ್ಲ ಅಂತ ಕೇಳಿದರೆ ಖಂಡಿತವಾಗ್ಲೂ ಇದೆ, ಆದರೆ ಒಂದು ರೀತಿ ಸಮಾಧಾನಕರವಾಗಿ ಪರಿಸ್ಥಿತಿ ನಮ್ಮಲ್ಲಿ ಇದೆ ಅಂತ ಹೇಳ್ಬೋದು. ಹಾಗಾದರೆ ಈ ವಾಯು ಮಾಲಿನ್ಯವನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಸರ್ಕಾರಗಳು ಮತ್ತು ಸಾರ್ವಜನಿಕರು ಮಾಡಬೇಕಾದಂಥ ಕೆಲಸಗಳೇನು? ದೆಹಲಿಯಲ್ಲಿ ಯಾವ ರೀತಿಯಾಗಿ ವಾಯು ಮಾಲಿನ್ಯವನ್ನು ಕಂಟ್ರೋಲ್ ಮಾಡುವಂಥ ಕೆಲಸಗಳನ್ನು ಸರ್ಕಾರ ಮಾಡ್ತಾ ಇದೆ? ನೋಡಿ, ಕೆಲವೊಂದಿಷ್ಟು ನಿವಾಸಿಗಳನ್ನು ಮಾತನಾಡಿಸಿದಂಥ ಸಂದರ್ಭದಲ್ಲಿ ದೆಹಲಿಗರು ಮನೆ ಮಾರಿಕೊಂಡು, ಅಲ್ಲಿರುವಂತಹ ಅವರ ಸೈಟ್ಗಳನ್ನು ಮಾರಿಕೊಂಡು, ಕೆಲವೊಬ್ಬರು ಸರ್ಕಾರಿ ನೌಕರಿಗಳಿಗೆ ರಾಜೀನಾಮೆ ಕೊಟ್ಟು ಬೆಂಗಳೂರಿನಲ್ಲಿ ಬಂದು ವಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ವಲಸಿಗರ ಸಂಖ್ಯೆ ಕೂಡ ಹೆಚ್ಚಳ ಆಗ್ತಾ ಇದೆ. ಒಂದು ಕಡೆ ಉತ್ತರ ಭಾರತೀಯರು ಸಾಕಷ್ಟು ಸಂಖ್ಯೆಯಲ್ಲಿ ಬೆಂಗಳೂರಿನಲ್ಲಿ ತಮ್ಮ ಕೆಲಸಕ್ಕೆ ಅಂತ ಹೇಳಿ ಇಲ್ಲಿ ವಾಸವಾಗಿದ್ದಾರೆ. ಅದರ ಜೊತೆಗೆ ದೆಹಲಿಯವರು ಕೂಡ ತಂಡೋಪತಂಡವಾಗಿ ಶುದ್ಧ ಗಾಳಿ ಬೇಕು ಅಂತ ಬರ್ತಾ ಇದ್ದಾರೆ. ಇಲ್ಲಿರುವಂಥವ್ರು ಹಾಗಾದ್ರೆ ಏನು ಮಾಡಬೇಕು? ಅಲ್ಲಿ ಇರುವಂಥವ್ರು ಇಲ್ಲಿ ಬಂದರೆ ವಾಯು ಮಾಲಿನ್ಯಕ್ಕೂ ಏನಾದರೂ ಎಫೆಕ್ಟ್ ಆಗುತ್ತಾ? ಈ ರೀತಿಯಾದಂಥ ಚರ್ಚೆಗಳು ಸರ್ವೇ ಸಾಮಾನ್ಯವಾಗಿ ನಡೀತಾ ಇದ್ದಾವೆ. ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಮೊದಲನೇದಾಗಿ ಉದ್ಯಮಿಗಳಾಗಿರುವಂಥ ಅನಿಲ್ ನಾಚಪ್ಪ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಬೆಂಗಳೂರಿನ ನಿವಾಸಿಯವರಿದ್ದಾರೆ, ಕಾರ್ತಿಕ್ ಇದ್ದಾರೆ, ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ.
ಕಾರ್ತಿಕ್ ಅವರು, ನಿಮ್ದ ಶುರು ಮಾಡ್ತಾ ಇದ್ದೀನಿ. ತಾವೊಬ್ಬರು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀರಿ. ನಿಜಕ್ಕೂ ಆತಂಕಕಾರಿ ವಿಚಾರ ಇದು. ಬರ್ತೀನಿ ಕಾರ್ತಿಕ್ ಅವರೇ. ಝೂಮ್ ಲೈವಲ್ಲಿ ಶಶಿಧರ್ ಶೆಟ್ಟಿ ಅವರು ಜಾಯ್ನ್ ಆಗಿದ್ದಾರೆ, ಪರಿಸರವಾದಿಗಳು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ಸರ್.
ಯಾ ಸರ್, ಬರ್ತೀನಿ ಸರ್, ಒಂದೇ ನಿಮಿಷ ಬರ್ತೀನಿ. ಕಾರ್ತಿಕ್ ಅವರೇ, ಈಗ ದೆಹಲಿ ನಾವು ನೋಡ್ತಾ ಇದ್ದೀವಿ, ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ಅಲ್ಲಿ IQ ಅಂತ ನಾವೇನು ಹೇಳ್ತೀವಿ, ಗುಣಮಟ್ಟ ಕಲುಷಿತವಾಗಿದೆ. ಅಲ್ಲಿ ಸುಮಾರು 350ಕ್ಕಿಂತ ಹೆಚ್ಚಾಗಿದೆ. ಹಾಗಾಗಿ ತಾವು ಬೆಂಗಳೂರಿನಲ್ಲಿರೋದ್ರಿಂದಾಗಿ ದೆಹಲಿಯವರು ಏನು ಬರ್ತಾ ಇದ್ದಾರೆ, ಇಲ್ಲಿ ಬಂದು ವಾಸ ಮಾಡಲಿಕ್ಕೆ ಬರ್ತಾ ಮುಂದಾಗ್ತಾ ಇದ್ದಾರೆ. ವಾಯು ಮಾಲಿನ್ಯದ ಪರಿಣಾಮವನ್ನು ಸದ್ಯಕ್ಕೆ ನೋಡ್ತಾ ಇದ್ದಾರೆ. ನಿಮ್ಗೆ ಯಾವ ರೀತಿ ಆತಂಕ ಇದೆ?
ಸೊ ನೀವು ಹೇಳ್ದಾಗೆ ಸರ್, ಬೆಂಗಳೂರು ವಲಸಿಗರಿಗೆ ಸ್ವರ್ಗ ಅದು ಅಕ್ಷರಶಃ ನಿಜ.
ಹೌದು,
ಬೆಂಗಳೂರಲ್ಲಿ ಎಲ್ಲಿಂದ ಬಂದಿಲ್ಲ ವಲಸಿಗರು. ಸೊ ಬಾಂಗ್ಲಾದೇಶದಿಂದ ಆಗಿರ್ಬೋದು ಅಥವಾ ಅಸ್ಸಾಮಿಂದ ಆಗಿರ್ಬೋದು, ಪಶ್ಚಿಮ ಬಂಗಾಳದಿಂದ ಆಗಿರ್ಬೋದು, ಈಗ ದೆಹಲಿ ಸರದಿ. ಸೊ ಬೆಂಗಳೂರಿಂದ ಬೆಂಗಳೂರಿಗೆ ಆಗುವಂಥ ತುಂಬ ನಷ್ಟ ಏನು ಅಂದರೆ, ವಲಸಿಗರು ಅಲ್ಲಿಂದ ಬರ್ತಾರೆ, ಅವ್ರು ಮಾತ್ರ ಬರಲ್ಲ, ಅವ್ರು ಬರೋದ್ರ ಜೊತೆಗೆ ಅಲ್ಲಿಂದ ಸಮಸ್ಯೆನೂ ಹೊತ್ತರ್ತಾರೆ ಸರ್.
ಕರೆಕ್ಟ್,
ಸೊ ಅವ್ರ ಸಮಸ್ಯೆಗಳು ನಮ್ಮ ಮೇಲೆ ಹೇರ್ತಾರೆ. ನಾವು ಆಲ್ರೆಡಿ ಬೆಂಗಳೂರಲ್ಲಿ ಇರುವಂಥ ಸಮಸ್ಯೆಗಳಿಗೆ ಈಗ ವಲಸಿಗರು ಬಂದು ಅದ್ರ ಜೊತೆ ಆ್ಯಡ್ ಆದರೆ ಇಲ್ಲಿರೋ ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು, ಒಂದು ಅವ್ರು ಇರೋಕ್ಕೆ ಮನೆಗಳು ಬೇಕಾಗತ್ತೆ.
ನಿಜ,
ಸೊ ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ ಆಗುತ್ತೆ, ಆರೋಗ್ಯ ಸಮಸ್ಯೆ ಜಾಸ್ತಿ ಆಗುತ್ತೆ. ಸೊ ಇವತ್ತು ದೆಹಲಿಲಾಗಿರ್ಬೋದು ಪೊಲ್ಯೂಷನು, ನಾಳೆ ಬೆಂಗಳೂರು. ಸೊ ಒಂದು ಮಟ್ಟದಲ್ಲಿ ಏನು ಅಂದರೆ ಪೊಲ್ಯೂಷನನ್ನು ನಾವು ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ಪಾಪ್ಯುಲೇಷನ್ ಕಂಟ್ರೋಲ್ ಆಗಿರಬೇಕು.
ಕರೆಕ್ಟ್.
ಆಲ್ರೆಡಿ ನಮ್ಮಲ್ಲಿ ಪಾಪ್ಯುಲೇಷನ್ ಎಕ್ಸ್ಪ್ಲೋಸಿವ್ ಆಗಿದೆ. ಇಲ್ಲಿ ಆಲ್ರೆಡಿ ರೋಡ್ ಇಲ್ಲ, ಟನಲ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಮೆಟ್ರೋ ಬಂತು, ಇನ್ನೊಂದು ಮೋನೋ ರೈಲ್ ಬರುತ್ತೆ. ಸೊ ಪಾಪ್ಯುಲೇಷನ್ ಒಟ್ಟಿಗೆ ಜಾಸ್ತಿ ಆಗ್ತಾ ಇದ್ದಂಗೆ ಇಲ್ಲಿದು ಪೊಲ್ಯೂಷನ್ಸು ಜಾಸ್ತಿ ಆಗುತ್ತೆ. ಬರೀ air pollution ಅಂತ ಹೇಳೋಕ್ಕಾಗಲ್ಲ, ಒಂದು ತ್ಯಾಜ್ಯ ಜಾಸ್ತಿ ಆಗ್ಬೋದು, ವೇಸ್ಟ್ ಜಾಸ್ತಿ ಆಗುತ್ತೆ, ಸೊ ಭೂಮಾಲಿನ್ಯ ಆಗುತ್ತೆ.
ಹೌದು, ಕರೆಕ್ಟ್.
ನೀರಿಗೆ ಆಲ್ರೆಡಿ ನಾವು ಸಮಸ್ಯೆಯಲ್ಲಿದ್ದೀವಿ. ಬೆಂಗಳೂರಿಗರಿಗೆ ಮೈಸೂರಿಂದ ನೀರು ತರೋದಾಗಿದೆ.
ಹೌದು,
ಈಗ ಹೊಸ ಅಣೆಕಟ್ಟು ಕಟ್ಟಬೇಕು ಅಂತ ಇದೆ. ಸೊ ಮೇಕೆದಾಟು ಬರ್ತಾ ಇದೆ.
ಕರೆಕ್ಟ್.
ಸೊ ನೀರಿನ ಸಮಸ್ಯೆನೂ ಜಾಸ್ತಿ ಆಗುತ್ತೆ. ಇನ್ಫ್ರಾಸ್ಟ್ರಕ್ಚರ್ಲಿ ಬಾಡಿಗೆ ಆಲ್ರೆಡಿ ಇರೋವಂಥ ಮಧ್ಯಮ ವರ್ಗದವರು ಬಾಡಿಗೆ ಕಟ್ಟೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ.
ಹೌದು,
ಸೊ ಇನ್ನೂ ಬಾಡಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ.
ನಿಜ
ಹೀಗೆ ಹತ್ತು ಹಲವು ಪ್ರೋಗ್ರಾಮ್ ಸಮಸ್ಯೆಗಳು ಬರ್ತಾ ಹೋಗುತ್ತೆ ಸರ್. ಗೌರ್ಮೆಂಟ್ ಅವರಿಗೆ ಇದೇ ದೊಡ್ಡ ಚಾಲೆಂಜ್ ಆಗುತ್ತೆ. ಆಲ್ರೆಡಿ ನಾವು ಬೆಂಗಳೂರಿಗೆ ಮಾತ್ರ ಅಂತ ಹೇಳೋಂಗಿಲ್ಲ, ಈಗ ಸರ್ಕಾರ ಬೆಂಗಳೂರಿಗೆ ಕೇಂದ್ರೀಕೃತವಾಗಿದ್ದರೆ ಹಳ್ಳಿಗರಿಗೂ ಸಮಸ್ಯೆ ಆಗುತ್ತೆ ಸರ್.
ನಿಜ
ರೈತರಿಗೆ ಇದಾಗುತ್ತೆ. ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಆಲ್ರೆಡಿ ರೈತರಿಗೆ ನಾವು ಅರ್ಧ ಗಂಟೆ ಒಂದು ಗಂಟೆ ಕೊಡ್ತಾ ಇದ್ದೀವಿ. ಸೊ ಬೆಂಗಳೂರಿಗಿನ ಪಾಪ್ಯುಲೇಷನ್ ಜಾಸ್ತಿ ಆಗ್ತದಂಗೆ ರೈತರಿಗೂ ಸಮಸ್ಯೆ ಆಗುತ್ತೆ. ನಾವು ಬರೀ ಬೆಂಗಳೂರು ಅಂತ ಹೇಳೋಕ್ಕಾಗಲ್ಲ, ಇದು ಹಳ್ಳಿ ಹಳ್ಳಿಗೂ ಸಮಸ್ಯೆ ಆಗುತ್ತೆ.
ನಿಜ. ಅಂದರೆ ಈಗ ತಾವು ಹೇಳೋ ಪ್ರಕಾರ ಕೇವಲ ವಾಯು ಮಾಲಿನ್ಯ ಅಷ್ಟೇ ಅಲ್ಲ, ಓವರಾಲ್ ನಮ್ಮ ರಾಜ್ಯದ ಆರ್ಥಿಕತೆ ಎಲ್ಲದರ ಮೇಲೆ ಪರಿಣಾಮ ಬೀರುತ್ತೆ ಅಂತ.
ಪರಿಣಾಮ 100% ಆಗುತ್ತೆ ಸರ್. ಇದರಿಂದಾಗಿ.
ಓಕೆ ಓಕೆ. ಇದು ಅನಿಲ್ ಅವರೇ, ಈಗ ವಾಯು ಮಾಲಿನ್ಯ ಕೆಲವು ಕಾರಣಗಳನ್ನ ಇಟ್ಕೊಂಡು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನಮ್ಗೆ ವಲಸಿಗರೇನು ಹೊಸದಲ್ಲ, ಉತ್ತರ ಭಾರತೀಯರೇ ನಮ್ಗೆ ಅರ್ಧ ಅರ್ಧ ಬೆಂಗಳೂರಲ್ಲಿ ಸಿಗ್ತಾರೆ. ಹಾಗಾಗಿನೇ ಉದ್ಯಮಗಳ ಮೇಲೆ, ಅಂದರೆ ಓವರಾಲ್ ನಮ್ಮ ಕರ್ನಾಟಕದ ಉದ್ಯಮಿಗಳ ಮೇಲೆ ಇದು ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರ್ಬೋದು ಅಂತೇಳಿ.
ನೋಡಿ ಸರ್, ನನ್ನ ಸ್ವಂತ ಆಫೀಸ್ಗಳು ಮುಂಬೈ, ಹೈದರಾಬಾದ್, ಬೆಂಗಳೂರು, ಚೆನ್ನೈ ಈ 4 ಜಾಗದಲ್ಲಿ ಇದೆ.
ಓಕೆ. ಹ್ಞೂ
ಬೆಂಗಳೂರಲ್ಲಿ ಬರ್ತಾ ಇರೋವಂಥ ಏನು ಬಿಸ್ನೆಸ್ಸಿಗೂ ಹೊರಗಡೆಯಿಂದ ಬರ್ತಿರೋ ಬಿಸ್ನೆಸ್ಸಿಗೂ ಇಲ್ಲಿ 75% ಬಂದರೆ ಆ ಮೂರು ರಾಜ್ಯಗಳು ಸೇರಿ 25% ನಮಗೆ ಬಿಸ್ನೆಸ್ ಅಂದರೆ ನಾನು ಹೇಳ್ತಿರೋದು. ಯಾಕಂದರೆ ಬೆಂಗಳೂರು ಅಂತ ಜಾಗದಲ್ಲಿ ನೀವು ಕೂತ್ಕೊಂಡು ಏನೇ ಒಂದು ವ್ಯವಹಾರ ಮಾಡಿದರೂ ಸಹ ಗ್ಲೋಬಲ್ ಇದರಲ್ಲಿ ನಿಮಗೇನಂದರೆ ಒಂದು ರೆಕಗ್ನೈಸೇಷನ್ ಸಿಗುತ್ತೆ. ನೀವು ಬಾಂಬೆಲಿ ಕೂತ್ಕೊಳ್ಳಿ, ಹೈದರಾಬಾದ್ ಕೂತ್ಕೊಳ್ಳಿ, ಚೆನ್ನೈ ಕೂತ್ಕೊಳ್ಳಿ, ಆ ರೀತಿಯಲ್ಲಿ ಅವ್ರು ಯಾರೂ ನಿಮಗೆ ಅಷ್ಟು ವೆಲ್ಕಮಿಂಗ್ ಆಗಿರೋದಿಲ್ಲ ಯಾವುದೇ ಟ್ರೇಡ್ಗಳು ಮಾಡೋದಕ್ಕೆ. ಆಮೇಲೆ ನೀವೇನು ಹೇಳ್ತಿದ್ದೀರಾ, ಇವಾಗ ದೆಹಲಿಯಿಂದ ಕರ್ನಾಟಕಕ್ಕೆ ಜನ ಬರ್ತಾ ಇದ್ದಾರೆ ಅಂತ.
ಹೌದು,
ಕರ್ನಾಟಕದ ಮಾಲಿನ್ಯನೂ ಏನು ಅಂತ ಏನು ಉತ್ತಮವಾಗಿದೆ ಅಂತ ಅನ್ನಲ್ಲ.
ಕರೆಕ್ಟ್.
150 ಏನು AQI ಇದೆ, ಅಲ್ಲಿ 250ಕ್ಕಿಂತ ಹೆಚ್ಚಿದೆ.
AQI, ಹೌದು.
ಅದು ಪೋರೆಸ್ಟಲ್ಲಿ ಪೋರೆಸ್ಟ್ ಅನ್ಹೆಲ್ದಿ ಅಂತ ಹೇಳ್ತಾರೆ, ಇಲ್ಲಿ ಪುವರ್ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದಾಗಿರುವಂಥ ಜಾಗಗಳು ಯಾವುದು, ಮೇಘಾಲಯ ಇರ್ಬೋದು, ಅಸ್ಸಾಂ ಇರ್ಬೋದು, ಇಂಥ ಜಾಗಗಳಲ್ಲಿ ಈಗಲೂ ಸಹ ಚೆನ್ನಾಗಿದೆ.
ಹೌದು,
ಈ ಕರ್ನಾಟಕದಲ್ಲಿ ನಮ್ಮ ಪುಣ್ಯ ಏನಂದರೆ ನಮಗೆ ಎರಡು, ಒಂದು ಚಿಕ್ಕಮಗಳೂರು, ಒಂದು ಕೊಡಗು, ಇವೆರಡು ಜಾಗಗಳು ಇರೋದ್ರಿಂದ ಏನಾಗಿದೆ ಅಂದರೆ ನಮ್ಮ ಇಂಡೆಕ್ಸ್ ಬ್ಯಾಲೆನ್ಸ್ ಆಗಿದೆ. ಬೆಂಗಳೂರಲ್ಲಿ ಅತಿ ಹೆಚ್ಚಿದೆ, ಆದರೆ ಇಡೀ ರಾಜ್ಯ ತಗೊಂಡಾಗ ಏನಾಗುತ್ತಂದರೆ ಇದು ಅಗ್ರಿಗೇಟೆಡ್ ವ್ಯಾಲ್ಯೂ ಮಾಡಿದಾಗ ಅದು ನಿಮಗೆ ಏನು ಗ್ರೀನ್ ಇದು ಜಾಸ್ತಿ ಕೊಡ್ತಿರೋದ್ರಿಂದ ಈಗ ಬೆಂಗಳೂರು ಕರ್ನಾಟಕದ ಕಮ್ಮಿ ಆಗಿದೆ. ನೀವು ಬೆಂಗಳೂರೇ ಅಂತ ತೊಗೊಂಡ್ರೆ ಇದು ಸಹ 100ರಿಂದ 150ರಿಂದ 200 ತನಕ ಇದೆ.
ನಿಜ.
ಹನ್ನೆಲ್ದಿ ಅಂತಲೂ ಇದೂ ಭಾಗ ಆಗುತ್ತೆ. ಇನ್ನೊಂದು ಮುಖ್ಯ ಏನು ಗೊತ್ತಾ ಸರ್, ಮಾಲಿನ್ಯ ಮಾತ್ರ ಅಲ್ಲ, ದೆಹಲಿಯಲ್ಲಿ ನೀವು ನೋಡಿರ್ಬೋದು ಪ್ರತಿ ವರ್ಷ ಅತಿ ಚಳಿಯಿಂದನೂ ಜನ ಸತ್ತೋಗಿದ್ದಾರೆ, ಅತಿ ಬಿಸಿಲಿಂದನೂ ಜನ ಸತ್ತೋಗಿದ್ದಾರೆ.
ಹೌದು,
ಅದು ಅಲ್ಲದೆ ಈ ಹರಿಯಾಣ, ಬೆಂಗಳೂರು, ಸಾರಿ ಡೆಲ್ಲಿ, ಹರಿಯಾಣ ಮತ್ತು ಸುತ್ತಮುತ್ತಲಿನ ಜಾಗದಲ್ಲಿ ಈ ಕಬ್ಬು ಕಟಾವು ಮಾಡುವಂಥ ಸಮಯದಲ್ಲಿ ಅತಿ ಹೆಚ್ಚು ನಿಮಗೆ ವಾಯು ಮಾಲಿನ್ಯ ಆಗುತ್ತೆ.
ಕರೆಕ್ಟ್.
ಇನ್ನೂ ಏನು ಅಂದರೆ 300ಕ್ಕಿಂತ ಹೆಚ್ಚು ಹೋಗುತ್ತಂತೆ. ಆದರೆ ಆ ನೀರೆಲ್ಲ ಹಾಕಿ, ಆ ಮಿಷಿನ್ಗಳಿಗೆ ನೀರು ಹಾಕಿ ಅದರಿಂದ ಇಂಡೆಕ್ಸ್ನ ಕಮ್ಮಿ ಮಾಡಿ ತೋರಿಸ್ತಾರೆ. ಯಾಕಂದರೆ ಗ್ಲೋಬಲಲ್ಲಿ ನಮ್ಮ ದೇಶದ ಮರ್ಯಾದೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಆ ಮಿಷಿನ್ ಇರುತ್ತಲ್ವ, ಅದಕ್ಕೆ ನೀರು ಹೊಡಿತಾರೆ.
ಹೌದು.
ನೀರು ಹೊಡೆದು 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 ಅದನ್ನು ಇಂಡೆಕ್ಸ್ ಕಮ್ಮಿ ಮಾಡೋದಕ್ಕೆ ಕೃತಕವಾಗಿ ಪ್ರಯತ್ನ ಪಡ್ತಾರೆ.
ಹ್ಞೂ
ಇದು 300ಕ್ಕಿಂತ ಹೆಚ್ಚಿದೆ ಹನ್ನೆರಡು. ಮತ್ತು ನಿಮಗೆ ಇದರಲ್ಲಿ ಹೆಚ್ಚಾಗಿ ಬಳಲೋದು ಯಾರಂದರೆ ಚಿಕ್ಕ ಮಕ್ಕಳು ಮತ್ತು 60 ವರ್ಷಕ್ಕಿಂತ ಹೆಚ್ಚಿರುವ ವೃದ್ಧರು, ಏನು ವಯೋವೃದ್ಧಿ ಇರೋರು, ಆಮೇಲೆ ಆಸ್ತಮ, ಇವೆಲ್ಲ ಕಾಯಿಲೆಗಳು ಅತಿ ಹೆಚ್ಚು ಆ ಭಾಗದಲ್ಲಿ.
ಹೌದು.
ಆಮೇಲೆ ನಾವು ಬರೀ ಏನು ಪೊಲ್ಯೂಷನ್ ಇಂಡೆಕ್ಸ್ ನೋಡ್ತಾ ಇದ್ದೀವಿ, ಆ ಭಾಗದಲ್ಲಿ ಪೊಲ್ಯೂಷನ್ಗಿಂತ ಹೆಚ್ಚಾಗಿ ಪಾಪ್ಯುಲೇಷನ್ ಇಂಡೆಕ್ಸನ್ನು ನಾವು ನೋಡಬೇಕು. ಪರ್ ಸ್ಕ್ವೇರ್ ಕಿಲೋಮೀಟ್ರಲ್ಲಿ ಅಲ್ಲಿ ಇರುವಂಥ ಜನ ನೀವು ಲೆಕ್ಕ ಹಾಕಿದರೆ ಕಲ್ಕತ್ತಾ ಮತ್ತು ಈ ಡೆಲ್ಲಿ ಇದೆಯಲ್ಲ ಸರ್, ಅತಿ ಹೆಚ್ಚು ಇಡೀ ದೇಶದಲ್ಲಿ. ಸೊ ನಿಮಗೆ ಒಂದು ವಾಯು ಸರಿ ಇಲ್ಲ ಮತ್ತು ಚಿಕ್ಕ ಚಿಕ್ಕ ಗುಡಿಸಲುಗಳಲ್ಲಿ ಇರೋರಿಗೆ ಸರಿಯಾದ ಆಮ್ಲಜನಕನೇ ಸಿಗೋದಿಲ್ಲ ಅಲ್ಲಿ.
ಹ್ಞೂ ಕರೆಕ್ಟ್.
ಸೊ ಇವತ್ತೇನು ಅವ್ರ ಆಸ್ತಿಗಳನ್ನ ಮಾರ್ಕೊಂಡು ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅಂತ ಹೇಳ್ತಾರಲ್ವ, ಇನ್ನು ಬೆಂಗಳೂರಿಗೆ ಇನ್ನೊಂದು 20 ವರ್ಷ ಮುಂದಕ್ಕೆ ಹೋದರೆ ಇದೇ ಜನ ಏನು ಮಾಡ್ತಾರೆ ಅಂದರೆ ಬೆಂಗಳೂರನ್ನು ನೀವು ಯೂನಿಯನ್ ಟೆರಿಟರಿ ಮಾಡಿ ಅಂತ ಕೂತ್ಕೊತಾರೆ. ಯಾವಾಗ ನಮ್ಮತನ ನಾವು ಕಳ್ಕೊಂಡು ಹೋಗ್ತೀವಿ. ಈ ಕರ್ನಾಟಕದಲ್ಲಿ ನಾವು ಕನ್ನಡಿಗರು 4-5 ಸಂಘಟನೆಗಳು ಸೇರಿಕೊಂಡು ಇಷ್ಟಾದರೂ ಹಿಡಿದಿಟ್ಕೊಂಡಿದೆ, ಅದು ಇಲ್ದಿಲ್ಲ ಅಂದಿದ್ರು ಇವತ್ತು ನೀವು ನಂಬ್ತಿರೋ ಇಲ್ವೋ, MG road ಭಾಗಗಳಿಗೆ ಹೋದರೆ ನೀವು ಆ ಬೆಂಗಳೂರು ಕರ್ನಾಟಕದಲ್ಲಿದೆ ಅಂತ ಅನ್ಸೋದೇ ಇಲ್ಲ.
ನಿಜ ನಿಜ, ಅನುಭವ ಆಗಿದೆ ಸರ್ ಅದು. ಹೌದು
ಇವತ್ತು ಬೆಂಗಳೂರು ಆ ಜಾಗಗಳಿಗೆ ಹೋದರೆ ನಿಮಗೆ ಒಂದು ಬೋರ್ಡ್, ನಾವು ಕನ್ನಡದವರಾಗಿದ್ದು ಕನ್ನಡದಲ್ಲಿ ಓದಿ ಬಂದವರಾಗಿದ್ದರೆ ಆ ಬೋರ್ಡ್ ಓದೋದಕ್ಕೆ ಆಗೋದಿಲ್ಲ.
ಹೌದು
ಯಾಕಂದರೆ ನೀವು ಇಂಗ್ಲೀಷ್ ಬಿಟ್ಬಿಡಿ, ಈಗ ಫ್ರೆಂಚು, ಜಾಪನೀಸ್ ರೆಸ್ಟೋರೆಂಟ್ಗಳು ಆ ಹೆಸರುಗಳು ಜಾಪನೀಸಲ್ಲೇ ಬರೆದಿರ್ತಾರೆ.
ಹೌದು,
ನಾನೇನಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಬೆಂಗಳೂರನ್ನು ನಾವು ಕಳ್ಕೊತಾ ಇದ್ದೀವಿ. ಆಮೇಲೆ ಉತ್ತರ ಭಾರತದವ್ರು ಬರಬಾರ್ದು ಅನ್ನೋದಕ್ಕೆ ನಾವು ಯಾರೂ ಅಲ್ಲ, ಆದರೆ ಅತಿಯಾಗಿ ಬರಬೇಡಿ ಅಂತ ಹೇಳ್ತಾ ಇದ್ದೀವಿ.
ಕರೆಕ್ಟು.
ಆಮೇಲೆ ನಮ್ಮ ಮೇಲೆ ಅವರು ಯಾವ ರೀತಿ ಆಕ್ರಮಣ ಮಾಡ್ತಾರಂದರೆ ಈ ಉತ್ತರ ಭಾರತದವ್ರು ಬಂದ ಮೇಲೆ ನಾನು ನಿಮ್ಗೊಂದು ಚಿಕ್ಕದೊಂದು ಉದಾಹರಣೆ ಕೊಡ್ತೀನಿ, ಒಂದೇ ನಿಮಿಷ.
ಎಸ್.
ಇವರು ನಿಮ್ಮ ಉದ್ಯಮಗಳ ಮೇಲೆ ಎಷ್ಟು ದೊಡ್ಡದಾಗಿ ಅವರು ಒಂದು ಇದು ಮಾಡ್ತಾರಂದರೆ, ನೀವೊಂದು ಹೋಟ್ಲಲ್ಲಿ ಬಂದು ಒಂದು ದೋಸೆ ತಿಂತಾರೆ, ದೋಸೆ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಲ್ಲ ಅವರು, ಚೆನ್ನಾಗಿಲ್ಲ ಅಂದರೆ ರಿವ್ಯೂ ಬರೀತಾರೆ, ಆ ಹೋಟ್ಲೊಂದು ಮರ್ಯಾದೆ ತೆಗಿತಾರೆ.
ಹ್ಞೂ ಓಹೋ ಹೋ.
ನಮ್ಮವ್ರು ಯಾವುದೇ ಈ ಥರ ಕೆಲಸಗಳು ಮಾಡೋದಿಲ್ಲ. ಇವ್ರಿಗೇನು ಅಂದರೆ ನಾವು ನಮ್ಮಿಂದ ಈ ಬೆಂಗಳೂರು, ನಾವು ನಮ್ಮಿಂದ ಈ ಕರ್ನಾಟಕ, ಇವ್ರು ನಮ್ಮ ದುಡ್ಡು ತಿಂತಿದ್ದಾರೆ ಅನ್ನೋದು ತಲೆಗೆ ಬಂದುಬಿಡುತ್ತೆ.
ಓ
ಮೊದಲು ಬಂದಾಗ ಅವರು ತುಂಬ ನಾಜೂಕಾಗಿ ಜನಗಳ ಜೊತೆ ಸೇರೋಕ್ಕೆ ಇಷ್ಟಪಡ್ತಾರೆ.
ಹ್ಞೂ
ಸ್ವಲ್ಪ ದಿನ ಕ್ರಮೇಣ ಆಗ್ತಾ ಇದ್ದಂಗೆ ಏನು ಮಾಡ್ತಾರೆ ಅಂದರೆ ಕಂಟ್ರೋಲ್ ತೊಗೊಳಕ್ಕೆ ಇದು ಮಾಡ್ತಾರೆ, ಕಾಲೋನಿಗಳನ್ನ ಮಾಡ್ಕೊತಾರೆ. ಕಾಲೋನಿಗಳು ಮಾಡಿದಾಗ ಏನಾಗುತ್ತೆ ಅಂದರೆ ಮನೆ ಬಾಡಿಗೆಗೆ ಕನ್ನಡದವ್ರಿಗೆ ಕೊಡೋದಿಲ್ಲ, ಲೋಕಲೈಟ್ಸಿಗೆ ಕೊಡೋದಿಲ್ಲ.
ಹ್ಞೂ ಹ್ಞೂ
ಇದು ಈಗ ನೀವು ದೊಂಬ್ಲೂರು ಆಗಿರ್ಬೋದು, ಇಂದಿರಾನಗರ ಆಗಿರ್ಬೋದು, ಇಲ್ಲಿ ಹೋಗಿ ನೀವು ಯಾರು ಅಂತ ಫಸ್ಟ್ ಕೇಳ್ತಾರೆ. ನೀವು ಹಿಂದಿ ಮಾತಾಡೋನು IT ಕಂಪ್ನಿಯಲ್ಲಿ ಕೆಲಸ ಮಾಡೋನು ಅಂದರೆ ನಿಮ್ಗೆ ಮನೆ ಬಾಡಿಗೆ ಕೊಡ್ತಾನೆ.
ಹ್ಞೂ ಹ್ಞೂ
ನಾನು ಯಾವುದೋ ಒಂದು ಟೀ ಅಂಗಡಿ ಇಟ್ಟಿದ್ದೀನಿ ಅಂದರೆ ಮನೆ ಬಾಡಿಗೆ ಕೊಡೋಲ್ಲ. ಯಾಕಂದರೆ ನಮ್ಮವರು ಸಹ ಈ ತಪ್ಪುಗಳನ್ನ ಮಾಡ್ತಿರೋದಕ್ಕೆ ನಮ್ಮವರಿಗೀಗ ಏನು ಸಾಹೇಬ್ರು ಹೇಳಿದ್ರಲ್ವ ಬಾಡಿಗೆ ಅಂತೇಳಿ, ಮುಂದಿನ ದಿನಗಳಲ್ಲಿ ಬಡ ಬಡ ಜನಗಳಿಗೆ ಬೆಂಗಳೂರಲ್ಲಿ ಇರೋದಕ್ಕೆ ಭಾರಿ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ, ಕರೆಕ್ಟ್, ನಿಜ ಸರ್, ಡೆಫಿನೆಟ್ಲಿ.
ಅದು ನಮ್ಮ ಕನ್ನಡದವ್ರಿಗೆ ಕಷ್ಟ ಆಗುತ್ತೆ.